ಭಾರತದ ಆನೆಗಳ ಮೀಸಲು ಪ್ರದೇಶಗಳು, ELEPHANT RESERVES IN INDIA, ಅದರ ಮೇಲೆ ಕೇಳಲಾಗಿರುವ ಪ್ರಶ್ನೋತ್ತರಗಳು ಅದಾವು. ಸ್ವಲ್ಪ ಆನೆ ಬಗ್ಗೆ ಇಲ್ಲಿ ತನಕ ಏನೇನು ಕೇಳ್ಯಾರ ಕ್ವಶನ್ ಅನ್ನೋದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬೇಸಸ್ ಇಟ್ಟುಕೊಂಡು. ಫಸ್ಟ್ ಆನೆ ಎನ್ನುವುದು ಏನಂದ್ರೆ ನೆಲವಾಸಿಗಳಲ್ಲಿ ದೊಡ್ಡದಾದ ಪ್ರಾಣಿ. ನೆಲವಾಸಿಗಳಲ್ಲಿ ದೊಡ್ಡದಾದ ಪ್ರಾಣಿನೇ ಯಾವುದು ಅಂದ್ರೆ ಆನೆ. ಫಸ್ಟ್ ಈ ಕಾನ್ಸೆಪ್ಟ್ ಗೊತ್ತಿರ್ಬೇಕು ನಮಗೆ. ಹಾಗಾದರೆ ಅತಿ ದೊಡ್ಡದಾದ ಪ್ರಾಣಿ ಯಾವುದು ಅಂದ್ರೆ ನೀಲಿ ತಿಮಿಂಗಲ ಅದ, ಬ್ಲೂ ವೇಲ್ ಅದು. ಇನ್ನು ನೆಲವಾಸಿಗಳಲ್ಲಿ ಇದು ಆಯ್ತು. ಇನ್ನು ಭೂಮಿಯ ಮೇಲೆ ಅತಿ ದೊಡ್ಡದಾದ ಪ್ರಾಣಿಗಳಲ್ಲಿ ಯಾವುದು KSISF ಕೇಳಿದ್ರು ಆಫ್ರಿಕಾದ ಆನೆ ಅಂತ ಹೇಳ್ಬೇಕು. ಆಫ್ರಿಕಾದ ಆನೆನೇ ಈ ಲ್ಯಾಂಡ್ ಅಥವಾ ಭೂಮಿಯ ಮೇಲೆ ಇರುವ ದೊಡ್ಡದಾದ ಪ್ರಾಣಿ, ಅದು ಜಲವಾಸಿಗಳಲ್ಲಿ ತಿಮಿಂಗಲ ಆಗ್ತದ. ಇನ್ನು ಈ ಆನೆಯ ಕೋರೆ ಹಲ್ಲುಗಳು ಅದಾವಲ್ಲ, ಇದು SSC question ಕೇಳ್ಯಾರ. ಹಾಗಾದರೆ ಆನೆಯ ಕೋರೆ ಹಲ್ಲುಗಳು ಏನು ಅಂದ್ರ ದ್ವಿತೀಯ, ಅಂದ್ರೆ ಇವು ಏನಂದ್ರ ದಂತಗಳು, ದ್ವಿತೀಯ ಕೋರೆ ಹಲ್ಲುಗಳು ಆಗಿವೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಸೆಕೆಂಡರಿ ಇನ್ಸೈಸರ್ಸ್ ಅಂತ ಹೇಳಿ ಕರಿತೇವೆ ನಾವು, ದ್ವಿತೀಯ ಕೋರೆ ಹಲ್ಲುಗಳು. ಇನ್ನು ಆನೆಯನ್ನ ರಾಷ್ಟ್ರೀಯ ಅಂದ್ರೆ ರಾಷ್ಟ್ರೀಯ ವಂಶ ಪಾರಂಪರ್ಯ ಪ್ರಾಣಿ ಅಂತ ಹೇಳಿ ಯಾವಾಗ ಘೋಷಣೆ ಮಾಡ್ಯಾರ ಅಂದ್ರೆ 2010ರಲ್ಲಿ. ಕರ್ನಾಟಕ ರಾಜ್ಯದ ಪ್ರಾಣಿನೂ ಯಾವುದು ಅಂದ್ರೆ ಆನೆ. ಆನೆ ಮೀಸಲು ಪ್ರದೇಶಗಳು ಟೋಟಲ್ ಎಷ್ಟು ಅಂದ್ರೆ 33 ಅದಾವ. ಇನ್ನ ಇದಕ್ಕ ಬೇಸಿಕ್ ಇಷ್ಟು ಮೊದಲು ಪ್ರಾಥಮಿಕವಾಗಿ ನಮ್ಗೆ ಗೊತ್ತಿರಬೇಕು. ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ರಿ. ಆನೆ ಬಗ್ಗೆ ಪ್ರಾಥಮಿಕ ಅಂಶಗಳು. ಫಸ್ಟ್ ಎಲಿಫೆಂಟ್, ಇದರ ವೈಜ್ಞಾನಿಕ ಹೆಸರು ಏನು ಅಂತ ಕೇಳ್ತಾರ, ಎಲಿಫಸ್ ಮ್ಯಾಕ್ಸಿಮಸ್. ವೈಜ್ಞಾನಿಕ ಹೆಸರು ಎಲಿಫಸ್ ಮ್ಯಾಕ್ಸಿಮಸ್ ಅಂತ ಹೇಳಿ ಹೇಳ್ತೇವೆ ನಾವು. ಇದು ಕರೆಕ್ಟ್ ಗೊತ್ತಿರಬೇಕು. ಹಾಗಾದರೆ ಏನದಂದ್ರ ದೊಡ್ಡ ಗಾತ್ರದ ಆನೆ ಯಾವುದು ಅಂದ್ರ ಆಫ್ರಿಕಾದ ಆನೆ. ಆಫ್ರಿಕಾದ ಆನೆ ಅತಿ ಏನದಂದ್ರ ದೊಡ್ಡದು ಅಂದಂಗ ನೆಲವಾಸಿಗಳಲ್ಲಿ. ಭಾರತದ ರಾಷ್ಟ್ರೀಯ ವಂಶ ಪಾರಂಪರ್ಯ ಪ್ರಾಣಿ ಯಾವುದು ಅಂತ ಕೇಳ್ತಾರೆ, ನ್ಯಾಷನಲ್ ಹೆರಿಟೇಜ್ ಅನಿಮಲ್. ವಂಶ ಪಾರಂಪರ್ಯ ಪ್ರಾಣಿ ಆನೆ ಆಗಿದೆ, ಭಾರತೀಯ ಆನೆ. ಯಾವಾಗ ಇದನ್ನು ಘೋಷಣೆ ಮಾಡಲಾಯಿತು ವಂಶ ಪಾರಂಪರ್ಯ ಪ್ರಾಣಿಯಾಗಿ ಅಂದ್ರೆ 2010ರಲ್ಲಿ ಘೋಷಿಸಲಾಗಿದೆ. ಇಷ್ಟು ಇದರ ಬಗ್ಗೆ ಗೊತ್ತಿರಬೇಕು. ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು ಅಂತ ಕೇಳಿದ್ರು ಅಂದ್ರು ಆನೆನೇ ಹೇಳಬೇಕು. ಕರ್ನಾಟಕ ರಾಜ್ಯದ ಪ್ರಾಣಿ ಆನೆ.
ನೆಕ್ಸ್ಟ್, ಒಟ್ಟು ಆನೆಯ ಮೀಸಲು ಕ್ಷೇತ್ರಗಳು ಭಾರತದಲ್ಲಿ ಎಷ್ಟು ಘೋಷಿಸಲ್ಪಟ್ಟಿವೆ ಅಂದ್ರೆ 33 ಘೋಷಣೆಯಾಗಿವೆ. Total 33 elephant reserves in India ಅಂತೇಳಿ ಹೇಳ್ತೇವೆ ನಾವು. 33 ಆನೆಗಳು. ಪ್ರಪಂಚದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ದೇಶ ಯಾವುದಂದ್ರೆ ಭಾರತ. ಭಾರತದಲ್ಲಿ ಅಪ್ರಾಕ್ಸಿಮೇಟ್ಲಿ ಏನದಂದ್ರೆ ಎಷ್ಟು ಆನೆಗಳು ಇರಬಹುದು ಅಂತಂದ್ರೆ ಸುಮಾರು 28,000 ಆನೆಗಳು 2017ರ ಗಣತಿಯ ಪ್ರಕಾರ. ಈ ಭಾರತದ ಆನೆಗಳ ಪಟ್ಟಿಯೊಳಗ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದ್ರು ಅಂದ್ರೆ ಫಸ್ಟ್ ನಾವು ಕರ್ನಾಟಕದವರು. ಸೆಕೆಂಡ್ ಯಾವುದು ಅಂದ್ರೆ ಆಸಾಂ, ಥರ್ಡ್ ಯಾರು ಅಂದ್ರೆ ಕೇರಳ, ಫೋರ್ತ್ ಯಾರು ಅಂದ್ರೆ ತಮಿಳುನಾಡು. ಕರ್ನಾಟಕದಲ್ಲಿ ಇರುವ ಆನೆಗಳ ಸಂಖ್ಯೆ ಎಷ್ಟು ಅಂದ್ರೆ 6049. It's meaning ಏನು ಅಂದ್ರೆ ಇದರದ್ದು 25% of the total elephants in India. ಭಾರತದ ಒಟ್ಟು ಆನೆಗಳಲ್ಲಿ 25% ಭಾಗಗಳು ಕರ್ನಾಟಕದಲ್ಲಿನೇ ಅದಾವ ಅಂದಂಗ. ಕರ್ನಾಟಕದಾಗಿರುವಂತ ಒಟ್ಟು ಆನೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ 6049. ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯಗಳು 1 ಕರ್ನಾಟಕ, 2 ಆಸಾಂ, 3 ಕೇರಳ, 4 ತಮಿಳುನಾಡು. ಈ KPSC exam ಬರೆಯೋತ್ತಿಗೆ ನಾಲ್ಕು ನಾಲ್ಕು ಅನುಕ್ರಮವಾಗಿ ಗೊತ್ತಿರಬೇಕು. ಹಾಗಾಗಿ ಏನಂದ್ರೆ ಎಷ್ಟು. ಇನ್ನು UPSC ಒಂದು ಬೇಸಸ್ ಇದ್ರ ಮ್ಯಾಗ ಕ್ವಶನ್ ಕೇಳಿದ್ದು. ಫಸ್ಟ್ ಆನೆಗಳು ತಂಡವಾಗಿ ಇರ್ತವ, ಆ ತಂಡದ ನಾಯಕತ್ವ ಹೆಣ್ಣು ಆನೆ ಹೊಂದಿರುತ್ತದೆ. ಇದು ಬಹಳ ಎಕ್ಸಾಕ್ಟ್ ಗೊತ್ತಿರಬೇಕು. ಆನೆಗಳ ತಂಡದ ನಾಯಕತ್ವ ಯಾವ್ದು ಇರ್ತದಂದ್ರ ಫಿಮೇಲ್ ಎಲಿಫೆಂಟ್ ಅದರ ಲೀಡರ್ ಇರ್ತವೆ. ಇದು ಒಂದು. ಇನ್ನ ಆನೆಗಳ ಗೆಸ್ಟೇಷನ್ ಪೀರಿಯಡ್ ಅಥವಾ ಗರ್ಭಾವಧಿಯ ಕಾಲ 22 ತಿಂಗಳು ಆಗಿದೆ. UPSCಗೂ ಬಂದದ ಇದೇ ಕ್ವಶನ್, ಇತ್ತೀಚೆಗೆ ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ಗೂ ಕೇಳ್ಯಾರ. ಆನೆಯ ಜೀವಿತಾವಧಿ ಮೊದಲದು ಪ್ರೌಢಾವ್ಯವಸ್ಥೆಗೆ ಬರುವ ವರ್ಷ 18ನೇ ವಯಸ್ಸಿಗೆ ಪ್ಯೂಬರ್ಟಿ ಅಂದ್ರೆ ಪ್ರೌಢಾವ್ಯವಸ್ಥೆಗೆ ಬರ್ತವೆ. ಅದರ ಜೀವಿತಾವಧಿ ಎಷ್ಟು ವರ್ಷಗಳಾಗಿರ್ತವೆ ಅಂದ್ರೆ 70 ವರ್ಷ ಎವರೇಜ್ ಬದುಕುತ್ತದೆ ಜೀವಿತಾವಧಿ. ಇಷ್ಟು ಇದಕ್ಕೆ ಪ್ರಾಥಮಿಕ ಮಾಹಿತಿ ಆಯ್ತು. ಇನ್ನ ಬಿಳಿ ಆನೆಗಳ ನಾಡು ಅಂದ್ರ Thailand, land of the white elephants. ಬಿಳಿ ಆನೆಗಳ ನಾಡು ಎಲ್ಲಿ ಅಂದ್ರೆ ಥೈಲ್ಯಾಂಡ್ ಅಂತ ಹೇಳ್ತೇವೆ ನಾವು. ಥೈಲ್ಯಾಂಡ್ ಬಿಳಿ ಆನೆಗಳ ನಾಡು. ಇಷ್ಟು ಇದಕ್ಕ ನಾವು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡ್ಕೊಂಡೆವು. ಇನ್ನು ಆನೆಯ ದಂತಗಳ ಬಗ್ಗೆ ಏನು ಅಂದ್ರೆ ದ್ವಿತೀಯ ಕೋರೆ ಹಲ್ಲು, SSC question ಇದು. ಸೆಕೆಂಡರಿ ಇನ್ಸೈಸರ್ಸ್ ಕೋರೆ ಹಲ್ಲುಗಳು ಆಗಿವೆ.
ಏನು ಇದು ತೋಳ ಫಸ್ಟ್. ಇದಕ್ಕೇನೇನದ ಇಲ್ಲಿ ಕಾನ್ಸೆಪ್ಟ್ ನೋಡಿ. ಭಾರತದಲ್ಲಿ ಒಟ್ಟು ಎಷ್ಟು ಆನೆಯ ಮೀಸಲು ಪ್ರದೇಶಗಳು ಇವೆ ಅಂತ ಕೇಳಿದ್ರೆ 33 ಆನೆಯ ಮೀಸಲು ಪ್ರದೇಶಗಳು ಇವೆ. ಭಾರತದಲ್ಲಿ ಮೊದಲನೆಯ ಆನೆಯ ಮೀಸಲು ಪ್ರದೇಶ ಯಾವುದು ಅಂತ ಕೇಳ್ತಾರೆ, ಜಾರ್ಖಂಡಿನ ಸಿಂಗಭೂಮ ಆಗಿದೆ. ಅಂದ್ರ ಭಾರತದಲ್ಲಿ ಮೊದಲ ಆನೆಯ ಮೀಸಲು ಪ್ರದೇಶ ಯಾವುದು ಅಂದ್ರೆ ಸಿಂಗಭೂಮ. ಈ ಸಿಂಗಭೂಮ ಎಲ್ಲದ ಅಂದ್ರೆ ಜಾರ್ಖಂಡ್ ರಾಜ್ಯದಲ್ಲಿ ಇದೆ. ಇದು ನಾವು ಹೇಳ್ಬೇಕು. ನೆಕ್ಸ್ಟ್, ಭಾರತದಲ್ಲಿ ಇತ್ತೀಚೆಗೆ ಘೋಷಿಸಲ್ಪಟ್ಟ ಇದು ಒಂದನೇದಾದ್ರ 33ನೇದು ಯಾವುದು ಅಂತ ಕೇಳ್ತಾರ. 33ನೇದ್ದು ಇಲ್ಲದ ನೋಡಿ, ತೆರಾಯಿ ಅಂತ ಹೇಳಿದ ಉತ್ತರ ಪ್ರದೇಶದೊಳಗ. ಹಾಗಾದರೆ ತೆರಾಯಿ ಎನ್ನುವುದು ಉತ್ತರ ಪ್ರದೇಶದೊಳಗ ದೂದ್ವಾ ಎನ್ನುವ ಜಿಲ್ಲಾದೊಳಗ, ಅಂದ್ರೆ ಆ ಪ್ರದೇಶದೊಳಗ ತೆರಾಯಿ ಉತ್ತರ ಪ್ರದೇಶ. ಇದಕ್ಕ ಇನ್ನೊಂದು ಬ್ರೇಕೆಟ್ದ ದೂದ್ವಾ ಅನ್ಬೋದು. ಇಲ್ಲಿ ಏನದಂದ್ರ 33ನೇದು ಘೋಷಿಸಲ್ಪಟ್ಟಿದೆ. ಭಾರತದ ವಿಸ್ತಾರವಾದ ಆನೆಯ ಮೀಸಲು ಪ್ರದೇಶ ಛತ್ತೀಸ್ಗಢದ ಲೇಮ್ರು ಅಂತ ಹೇಳದ. Largest elephant reserve in India ಅಂತಂದಂಗ ವಿಸ್ತಾರವಾದಂತ ಆನೆಗಳ ಮೀಸಲು ಪ್ರದೇಶ ಯಾವುದು ಅಂದ್ರೆ ಲೇಮ್ರು ಅಂತ ಹೇಳಿ ಹೇಳ್ಬೇಕು. ಅದು ಎಲ್ಲದ ಅಂತ ಕೇಳಿದ್ರೆ ಛತ್ತೀಸ್ಗಢ ರಾಜ್ಯದಲ್ಲಿ ಇದೆ. ಛತ್ತೀಸ್ಗಢ ರಾಜ್ಯ. ಕರ್ನಾಟಕದಲ್ಲಿ ಎಷ್ಟು ಆನೆಯ ಮೀಸಲು ಪ್ರದೇಶಗಳು ಇವೆ ಅಂತ ಕೇಳ್ತಾರ, 2. ಒಂದು ದಾಂಡೇಲಿ ಉತ್ತರ ಕನ್ನಡ, ಎರಡನೆಯದು ಮೈಸೂರು. ಕರ್ನಾಟಕದಲ್ಲಿ ಆನೆಯ ಮೀಸಲು ಪ್ರದೇಶಗಳಲ್ಲಿ ಫಸ್ಟ್ ಯಾವುದು ಘೋಷಣೆಯಾಗಿದೆ ಅಂದ್ರೆ ಮೈಸೂರು. ಸೆಕೆಂಡ್ ಯಾವುದು ಅಂದ್ರೆ ದಾಂಡೇಲಿ. ದಾಂಡೇಲಿ ಎಲ್ಲಿದೆ ಅಂತ ಕೇಳಿದ್ರು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ. ದಾಂಡೇಲಿ ಒಳಗ ಒಂದು ಪೇಪರ್ ಮಿಲ್ ಅದ ರೀ, ಅದು KSISF police ಕೇಳಿದ್ರಿ. East Coast paper mill ಎಲ್ಲಿದೆ? ದಾಂಡೇಲಿ. ಇಷ್ಟು ಹೇಳ್ಬೇಕು. ದಾಂಡೇಲಿದೊಳಗೆ ಏನಂದ್ರೆ East Coast paper mill, East Coast paper mill ಇದು ಇರೋದು ದಾಂಡೇಲಿದೊಳಗೆ. ಇದಕ್ಕೆ ಫಸ್ಟ್, ಯಾವ ರಾಜ್ಯಗಳು ಅತಿ ಹೆಚ್ಚು ಆನೆಯ ಮೀಸಲು ಪ್ರದೇಶಗಳನ್ನು ಹೊಂದಿವೆ ಅಂದ್ರೆ ಒಡಿಸ್ಸಾದಾಗನು 5 ಮೀಸಲು ಪ್ರದೇಶ ಅದಾವ. ಹಾಗಾದ್ರೆ ಏನದಂದ್ರ ಈ ಅಸ್ಸಾಂದೊಳಗನು 5 ಮೀಸಲು ಪ್ರದೇಶಗಳದಾವ, 5 ಮೀಸಲು ಪ್ರದೇಶಗಳು ಅದಾವ. ಯುನೆಸ್ಕೋ ಪಟ್ಟಿಗೆ ಸೇರಿದಂತಹ ಆನೆಯ ಮೀಸಲು ಪ್ರದೇಶ ಯಾವುದಂದ್ರೆ ಕಾಜಿರಂಗ. ಅಲ್ಲಿ ಆನೆನೂ ಅದಾವ್ರಿ, ಘೇಂಡಾಮೃಗನೂ ಅದಾವ. ಹಾಗಾಗಿ ಯುನೆಸ್ಕೋ ಪಟ್ಟಿಗೆ ಸೇರಿದ್ದು ಕಾಜಿರಂಗ ಆನೆ ಮೀಸಲು ಪ್ರದೇಶ. ಒಡಿಸ್ಸಾದಲ್ಲಿನೂ 5 ಅದಾವ, ಅಸ್ಸಾಂದಾಗನು 5 ಅದಾವ. ಅತಿ ಹೆಚ್ಚು ಆನೆ ಮೀಸಲು ಪ್ರದೇಶ ಹೊಂದಿರುವ ರಾಜ್ಯ ಅಂತ ಕೇಳಿದ್ರಂದ್ರ ಒಡಿಸ್ಸಾ ಮತ್ತು ಅಸ್ಸಾಂ. ಕರ್ನಾಟಕದ ಮೊದಲ ಆನೆಯ ಮೀಸಲು ಪ್ರದೇಶ ಮೈಸೂರು. ಕರ್ನಾಟಕದಲ್ಲಿ ಎಷ್ಟು ಆನೆಯ ಮೀಸಲು ಪ್ರದೇಶಗಳು ಇವೆ? 2. ಇನ್ನ ಒಂದು ಯಾವುದು? ದಾಂಡೇಲಿ. ಇಷ್ಟು ಇದರ ಬಗ್ಗೆ ನಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು. ಈಗ ಇನ್ನ ವಿಶ್ವ ಆನೆಗಳ ದಿನ ಅಂತೇಳಿ ಆಚರಣೆ ಮಾಡ್ತೇವೆ ನಾವು. ಆನೆ ದಿನ ಎಂದ ಆಚರಣೆ ಮಾಡ್ತೀವಿ ಅಂದ್ರೆ ಆಗಸ್ಟ್ 12. ಇದು ಆನೆಯ ದಿನ. ಇಷ್ಟು ನಮಗ ಬೇಸಿಕ್ ಇದರ ಬಗ್ಗೆ ಗೊತ್ತಾಯ್ತು. ಈಗ ಸ್ವಲ್ಪ ಇದನ್ನು ಯಾಕ ನಾವು ಏನಂದ್ರ ಸಂರಕ್ಷಣೆ ಮಾಡಕತ್ತೀವಿ, ಅದಕ್ಕೊಂದಿಷ್ಟು ಕಾಯ್ದೆ ಬೇಕಲ್ಲ. 1972ರಲ್ಲಿ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆ ಜಾರಿಗೆ ತರಲಾಯಿತು. ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆ ಇದನ್ನು ಹೇಳ್ಬೇಕು ನಾವು. ಇದು ಆಲ್ರೆಡಿ ಕಾನ್ಸ್ಟೇಬಲ್ ಬಂದವರು. ಹಾಗಾದ್ರೆ 1982ರಲ್ಲಿ ಆನೆಗಳ ರಕ್ಷಣಾ ಕಾಯ್ದೆ ಬಂತು. ಆನೆಗಳ ರಕ್ಷಣಾ ಕಾಯ್ದೆ ಇದ್ಯಾಕೆ ತಂದ್ರು, ಇದಕ್ಕೇನು ಸಂಬಂಧ, ಆನೆಗೆ ಯಾಕೆ ರಕ್ಷಣೆಯ ತಂದ್ರ? ಆನೆಗಳನ್ನು ರಕ್ಷಿಸುವುದೇ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆದೊಳಗ. ಈ ಶ್ರೀಮಂತರ ಹವ್ಯಾಸಗಳು ಏನಿರ್ತಾವಂದ್ರ ಈ ಆನೆಯಂಥ ದಂತಗಳನ್ನು ತೊಗೊಂಡೋಗಿ ಮನೆ ಹಾಕೊಂಡಿಸೋದು, ಹುಲಿ ಚರ್ಮ ಹಾಕೊಂಡು ಅದ್ರ ಮೇಲೆ ಹಾಕೊಂಡಿರೋದು, ಇಂಥ ವಿಲಾಸಿ ಜೀವನಕ್ಕೆ ಹೋಗ್ತಿರ್ತಾರ. ಅಂದ್ರೆ ಅಂಥವರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಈ ಪ್ರಾಣಿಗಳ ಹತ್ಯೆ ಮಾಡ್ತಿರ್ತಾರ. ಆ ಪ್ರಾಣಿಗಳ ಹತ್ಯೆ ಆಗ್ಲಿಕ್ಕತ್ತಂದ್ರ ಅವುಗಳ ಅಳಿವಿನ ಅಂಚಿ ಹೋಗಿ ಆ ಪ್ರಾಣಿಗಳು ನಾಶ ಆಗ್ತಾವ. ಅಂಥವುಗಳನ್ನು ನಾವು ರಕ್ಷಣೆ ಮಾಡಬೇಕು, ಆ ಕಾಡುಗಳನ್ನ ಬಂಧಿಸ್ಬೇಕು. ಅದಕ್ಕಾಗಿಯೇ ಭಾರತ ಸರ್ಕಾರ ಒಂದು ಕಾಯ್ದೆ ತಂದಿತ್ತು. ಅದರ ಹೆಸರು ಏನು ಅಂದ್ರೆ ಕಾಫಿ ಪೋಸಾ ಅಂತ ಹೇಳಿ ಬರ್ತದೆ. ಕಾಫಿ ಪೋಸಾ ಅಂದ್ರೆ ಇದರ ಅರ್ಥ ಏನಂದ್ರೆ conservation of forest, conservation of foreign exchange, prevention of smuggling act ಅಂತ ಹೇಳಿ ಬರ್ತದೆ. Conservation of foreign exchange, prevention of smuggling act, ಭಾರತದ ಗಡಿ ಪ್ರದೇಶದಲ್ಲಿ ಆಗುತ್ತಿರುವ ಕಳ್ಳ ಸಾಗಾಣಿಕೆಗಳನ್ನ ತಡೆ ಹಿಡಿಯಲು. ಆ ಕಳ್ಳ ಸಾಗಾಣಿಕೆಯಲ್ಲಿ ವಿಶೇಷವಾಗಿ ಏನಿರ್ತವಂದ್ರೆ ಗಾಂಜಾ, ಹೆರಾಯಿನ್, ಗೋಲ್ಡ್, ಆನೆ ದಂತಗಳು, ಬಿಟ್ಟರೆ ಹುಲಿ ಚರ್ಮ, ಇಂಥವೆಲ್ಲ ಏನಂದ್ರ ಕಳ್ಳ ಸಾಗಾಣಿಕೆ ಆಗ್ತಿರ್ತಾವ ನಂಗೆ. ನೆಕ್ಸ್ಟ್ 1992ರಲ್ಲಿ ಏನ್ ಬಂತು ಅಂದ್ರೆ 1992ದೊಳಗ ಇದು ಏನಂದ್ರ ಭಾರತದಲ್ಲಿ ಆನೆಯ ಯೋಜನೆ ಜಾರಿಗೆ ತರಲಾಯಿತು. ಆನೆ ಯೋಜನೆ, ಎಲಿಫೆಂಟ್ ಪ್ರಾಜೆಕ್ಟ್, ಆನೆ ಯೋಜನೆ ಘೋಷಣೆಯಾಗಿದ್ದು. ಇದು KS question ಕೇಳಿದ್ವಿ ನೋಡಿ. ಭಾರತದಲ್ಲಿ ಆನೆ ಯೋಜನೆ ಜಾರಿಗೆ ಬಂದ ವರ್ಷ 1992. ಇಷ್ಟು ನಾವು ಇದರ ಬಗ್ಗೆ ಕಾನ್ಸೆಪ್ಟ್. ಅಂದ್ರೆ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆ 1972 ರೀ, ಆನೆಗಳ ರಕ್ಷಣಾ ಕಾಯ್ದೆ 82, 92ದೊಳಗೆ ಆನೆಗಳ ಪ್ರಾಜೆಕ್ಟ್ ಅಂದ್ರೆ ರಾಷ್ಟ್ರೀಯ ಆನೆಗಳ ಯೋಜನೆ. ಈ ಆನೆಗಳ ದಿನ ಎಂದ ಆಚರಣೆ ಮಾಡ್ತೀವಿ? ಆಗಸ್ಟ್ 12. ಎಂದ ರಾಷ್ಟ್ರೀಯ ವಂಶ ಪಾರಂಪರ್ಯ ಪ್ರಾಣಿಯಾಗಿ ಆನೆಯನ್ನು ಘೋಷಿಸಲಾಗಿದೆ 2010. ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು ಅಂದ್ರೆ ಆನೆ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂದ್ರೆ ಹುಲಿ. ಅದು ಮತ್ತೆ ಇಷ್ಟು ಇದಕ್ಕ ಬೇಸಿಕ್ ಕಾನ್ಸೆಪ್ಟ್ ಆಯ್ತು. ಈಗ ಕ್ವಶನ್ಸ್ ಯಾವ ಬೇಸಸ್ ಮ್ಯಾಗ ಇರ್ತಾವ ನೋಡ್ರಿ. ಇದಕ್ಕೆ ನಾ ಇಲ್ಲಿ ಕನ್ನಡದ ಬರ್ದಿರ್ತೀನಿ ರೀ.
Which elephant reserve is considered ಅಂದ್ರೆ ಭಾರತದಲ್ಲಿ ಘೋಷಿಸಲ್ಪಟ್ಟ ಮೊದಲ ಆನೆಯ ಮೀಸಲು ಪ್ರದೇಶ ಯಾವುದು? ಇದರ ಮೀನಿಂಗ ಮೊದಲ ಆನೆ ಮೀಸಲು ಪ್ರದೇಶ ಯಾವುದು? SSC ಕೇಳೋಣ ಇದು ಕ್ವಶನ್. ಹಾಗಾದರೆ ಏನದಂದ್ರ ಇದಕ್ಕ ನಾಲ್ಕು ಆನ್ಸರ್ಗಳಲ್ಲಿ ಯಾವುದು ಬರ್ತದ ಅಂದ್ರ ಸಿಂಗಭೂಮ ಜಾರ್ಖಂಡ್. ಇದು ಹೇಳ್ಬೇಕು ನಾವು, ಸಿಂಗಭೂಮ್ ಜಾರ್ಖಂಡ್. ನೆಕ್ಸ್ಟ್ ಕ್ವಶನ್, 2002ರಲ್ಲಿ ಕರ್ನಾಟಕದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟ ಆನೆಯ ಮೀಸಲು ಪ್ರದೇಶ ಯಾವುದು ಅಂತ ಕೇಳ್ಯಾರ. ಕರ್ನಾಟಕದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟ ಆನೆಯ ಮೀಸಲು ಪ್ರದೇಶ ಯಾವುದು? ಕರ್ನಾಟಕದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟ ಆನೆಯ ಮೀಸಲು ಪ್ರದೇಶ ಯಾವುದು? ಆನೆ ಮೀಸಲು ಪ್ರದೇಶ. ಇದಕ್ಕೆ ನಾವು ಯಾವಾಗ ಘೋಷಣೆ ಆಗ್ಯದ ನೋಡ್ರಿ, ಈ ಇಯರ್ ನೆನಪಿಟ್ಕೊಳ್ಬೇಕು ತಾವು. ಹಾಗಾದರೆ ಮೈಸೂರು, ಕರ್ನಾಟಕದಾಗ ಇರೋದೇ ಎರಡದ, ಒಂದು ಮೈಸೂರದ ಮತ್ತೊಂದು ದಾಂಡೇಲಿ. ಕ್ವಶನ್ ನಂಬರ್, ಕರ್ನಾಟಕದ ಎರಡನೆಯ ಆನೆಯ ಸಂರಕ್ಷಣಾ ತಾಣ ಯಾವುದು? ಎರಡನೆಯದು ಅಂತ ಕೇಳ್ಯಾರ ನೋಡ್ರಿ. ಎರಡನೆಯ ಆನೆಯ ಸಂರಕ್ಷಣಾ ತಾಣ ಯಾವುದು? ಎರಡನೆಯ ದೊಡ್ಡದಾದ ಆನೆ ಸಂರಕ್ಷಣಾ ತಾಣ ಕರ್ನಾಟಕದಾಗ ಇರೋದೇ ಎರಡದವು. ಹಾಗಾದರೆ ಅದರ ಹೆಸರು ದಾಂಡೇಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ, ವನ್ಯಜೀವಿ ಧಾಮ. ಎಲ್ಲದರಿದು? ಉತ್ತರ ಕನ್ನಡ. ಇದು ಹೇಳ್ಬೇಕು ನಾವು. ನೆಕ್ಸ್ಟ್, ಇದನ್ನು ಅಬ್ಸರ್ವೇಷನ್ ಮಾಡಿ. ಈ ಕೆಳಗಿನ ಯಾವ ಆನೆಯ ಸಂರಕ್ಷಣಾ ಧಾಮವು ಹಿಮಾಲಯದ ಪಾದಬೆಟ್ಟಗಳ ದಕ್ಷಿಣಕ್ಕೆ ಇದೆ ಮತ್ತು ಬ್ರಹ್ಮಪುತ್ರ ನದಿಯ ಉತ್ತರಕ್ಕೆ ಇದೆ ಅಂತ ಕೇಳ್ಯಾರ. ಇದರರ್ಥ ಹಿಮಾಲಯದ ದಕ್ಷಿಣಕ್ಕೆ, ಹಾಗಾದರೆ ಬ್ರಹ್ಮಪುತ್ರ ನದಿಯ ಉತ್ತರಕ್ಕೆ ಇದೆ ಅಂತ ಕೇಳ್ಯಾರ. ಇದರೊಳಗ ಯಾವ್ದು ಬರ್ತದ ಅಂತ ಕೇಳ್ಯಾರ. ಈಸ್ಟರ್ನ್ ಡೋರಾಸ್. ಇಲ್ಲಿ ಇದಕ್ಕ ಸಂಬಂಧಿಸಿದ ಮ್ಯಾಪ್ ನೋಡಿದ್ರೆ ಕರೆಕ್ಟ್ ಕ್ಲಿಯರ್ ಆಗ್ತದ. ಇಲ್ಲದ ನೋಡ್ರಿ, ಈ ಈಸ್ಟರ್ನ್ ಡೋರಾಸ್ ಅಂತ ಹೇಳ್ಯದ. ಹಾಗಾದ್ರೆ ಇಲ್ಲೇ ಹಿಮಾಲಯ ಪರ್ವತ ಬರ್ತದೆ. ಹಾಗಾದ್ರೆ ಇಲ್ಲಿ ಏನಂದ್ರ ಈ ಬ್ರಹ್ಮಪುತ್ರ ನದಿ ಬರ್ತದೆ. ಹಾಗಾಗಿ ಏನಂದ್ರೆ ಈ ಬ್ರಹ್ಮಪುತ್ರ ನದಿಯ ಉತ್ತರಕ್ಕೆ ಮತ್ತು ಹಿಮಾಲಯದ ದಕ್ಷಿಣಕ್ಕೆ ಯಾವ್ದಂದ್ರ ಈಸ್ಟರ್ನ್ ಡೋರಾಸ್. ಅದು ಯಾವ ರಾಜ್ಯದಾಗದ ಅಂತ ಕೇಳಿದ್ರಂದ್ರ ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇದೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇದೆ. ಇಷ್ಟು ಹೇಳ್ಬೇಕು ನಾವು. ಇದು ಎಲ್ಲದ? ಕಾಜಿರಂಗ. ಇದು ಅಸ್ಸಾಂದೊಳಗೆ ಬರ್ತದ. ಇದು ಯುನೆಸ್ಕೋ ಪಟ್ಟಿಗೂ ಸೇರ್ಯಾದ. ವಯನಾಡ ಕೇರಳ. ಇಲ್ಲಿ ರಾಹುಲ್ ಗಾಂಧಿ ಲೋಕಸಭಾ ಮತಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ. ಮಯೂರ್ಭಂಜ್ ಇದು ಎಲ್ಲದ? ಇದಕ್ಕೆ ಅಬ್ಸರ್ವೇಷನ್ ಮಾಡಿ ಸ್ವಲ್ಪ ಇಲ್ಲಿ ನೋಡಿ. ಮಯೂರಭಂಜ ಒಡಿಸ್ಸಾ, ಸಿಂಗಭೂಮ ಸಾರಿ ಮಯೂರ್ಭಂಜ ಒಡಿಸ್ಸಾ, ಸಿಂಗಭೂಮ ಎಲ್ಲದಂದ್ರ ಜಾರ್ಖಂಡ. ಹಾಗಾದರೆ ಅಂತಂದ್ರ ಇದಕ್ಕೆ ನಾವು ಏನು ಹೇಳ್ಬೇಕಂದ್ರೆ ಒಡಿಸ್ಸಾ. ಇವೆಲ್ಲ ದಕ್ಷಿಣಕ್ಕೆ ಬರ್ತಾವಂದ್ರೆ ಹಿಮಾಲಯದ ಸಮೀಪದಲ್ಲಿ ಇರೋದು ಯಾವುದಂದ್ರ Eastern Dooars. Question, which elephant reserve is located in Keonjhar? ಒಡಿಸ್ಸಾದ ಕಿಯೋಂಜಾರ ಜಿಲ್ಲೆಯಲ್ಲಿ ಇರುವಂತಹ ಆನೆಯ ಮೀಸಲು ಪ್ರದೇಶ ಯಾವುದು? ಕಿಯೋಂಜಾರ ಜಿಲ್ಲೆಯಲ್ಲಿ ಬರುವಂತಹ ಆನೆಯ ಮೀಸಲು ಪ್ರದೇಶ ಇದ್ರೊಳಗೆ ಯಾವ್ಯಾವ ಅದಾವ ಅಂತ ಕೇಳ್ಯಾರ. ಈ ವಯನಾಡ ಇದು ಎಲ್ಲಂದ್ರೆ ಕೇರಳದ, ಇದಕ್ಕಂತೂ ಸಂಬಂಧನೇ ಇಲ್ಲ. ಶಿವಾಲಿಕಾ ಶ್ರೇಣಿಗಳು ಎಲ್ಲಿ ಅದಾವ ಅಂದ್ರೆ ಪೂರ್ಣ ಅಲ್ಲಿ ಉತ್ತರ ಭಾರತದ ಬರ್ತಾವ, ಉತ್ತರ ಭಾರತ. ನೆಕ್ಸ್ಟ್ ಬರೋದೇ ಏನಂದ್ರ ಒಂದು ಮಯೂರ ಭಂಜದ, ಇನ್ನೊಂದು ಮಯೂರ ಝರ್ನಾ ಅಂತೇಳಿ ಅದ. ಮಯೂರ ಭಂಜ ಎಲ್ಲದ? ಒಡಿಸ್ಸಾದೊಳಗ ಅದ. ಇನ್ನ ಮಯೂರ ಝರ್ನಾ ಎನ್ನುವುದು ಎಲ್ಲದ? ಇಲ್ಲಿ ಅಬ್ಸರ್ವೇಷನ್ ಮಾಡಿ. ಇಲ್ಲಿ ಅದ ನೋಡಿ ಮಯೂರ ಝರ್ನಾ. ಇದು ಎಲ್ಲದ ಅಂದ್ರೆ ವೆಸ್ಟ್ ಬೆಂಗಾಲ್ದಾಗ ಅದ. ಅಂದ್ರೆ ಇದರ ಅರ್ಥ ಉಳಿತು ಯಾವುದು? ಒಂದೇ ಅಲ್ರಿ, ಅದು ವೆಸ್ಟ್ ಬೆಂಗಾಲ್ದಾಗ ಅದಂದ್ರ ಇದಕ್ಕ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ರಂದ್ರ ಇದು ಅಂತೂ ಪಶ್ಚಿಮ ಬಂಗಾಳದಲ್ಲಿ ಇದೆ. ಹಾಗಾದರೆ ಅಂತಂದ್ರೆ ಕಿಯೋಂಜಾರ ಜಿಲ್ಲೆಯಲ್ಲಿ ಬರುವ ಆನೆಯ ಮೀಸಲು ಪ್ರದೇಶ ಯಾವುದಂದ್ರೆ ಮಯೂರ್ಭಂಜ್, ಒಡಿಸ್ಸಾ. SSC ಕೇಳಿದ್ರಿ. ಈಡುಕ್ಕಿ ಮತ್ತು ಏನದ ಪಠಾಣ್. ಈ ಈಡುಕ್ಕಿ ಅನ್ನೋದು ಎಲ್ಲದ ನೋಡ್ರಿ. ಈ ಕೆಳಗಿನ ಯಾವ ಆನೆಯ ಮೀಸಲು ಪ್ರದೇಶ ಎನ್ನುವುದು ಈಡುಕ್ಕಿ ಮತ್ತು ಪಠಾನ್ ಮಾಥಿಟ್ಟ ಎನ್ನುವ ಪ್ರದೇಶಗಳಲ್ಲಿ ಬರುತ್ತದೆ ಅಂತ ಕೇಳ್ಯಾರ. ಈಡುಕ್ಕಿ ಎನ್ನುವುದು ಎಲ್ಲದ ಅಂದ್ರೆ ಕೇರಳದಾಗದ. ಹಾಗಾದರೆ ಎಲ್ಲಿ ಈಡುಕ್ಕಿ ಇರ್ತದಲ್ಲ ಅಲ್ಲಿ ಪೆರಿಯಾರ್ ನದಿ ಹರಿತದ. ಹಾಗಾದರೆ ಪೆರಿಯಾರ ವನ್ಯಧಾಮ ಇರುವುದು ಎಲ್ಲಿ ಅಂದ್ರೆ ಕೇರಳ ರಾಜ್ಯ.
ವಯನಾಡ್ನು ಅಲ್ಲೇ ಅದ, ಬಟ್ ಅಲ್ಲಿ ಇಡುಕ್ಕಿ ನದಿ ಹರಿಯಂಗಿಲ್ಲ. ಇದು ಹೇಳ್ಬೇಕು ನಾವು. ಪೆರಿಯಾರ ಇದು ಏನಂದ್ರೆ ಕೇರಳ, ಇಲ್ಲಿ ಏನಂದ್ರೆ ಇಡುಕ್ಕಿ. ಅದಕ್ಕೊಂದು ಡ್ಯಾಮೆ ಕಟ್ಟ್ಯಾರಲ್ಲ. ಹಾ, ಎಷ್ಟು ನಮಗ ಗೊತ್ತಿರಬೇಕು. ನೆಕ್ಸ್ಟ್, ಈ ಕೆಳಗಿನ ಯಾವ ಆನೆಯ ಮೀಸಲು ಪ್ರದೇಶ ಅಸ್ಸಾಮದಲ್ಲಿ ಇರಬೇಕು ಬಟ್ ಯುನೆಸ್ಕೋ ಪಟ್ಟಿಗೆ ಸೇರಿರಬೇಕು ಅಂತ ಕೇಳೋಣ. ಇದರಾಗಿ ಯಾವ್ದು ಆನ್ಸರ್ ಆಗ್ತದಂದ್ರ ಖಾಜಿರಂಗ್. ಎಲ್ಲದ? ಇದು ಆಸಾಮ್. ಹಾಗಾದ್ರೆ ಇದು ಎಲ್ಲದ? ಉತ್ತರ ಪ್ರದೇಶ್. ಇದು ಎಲ್ಲದ? ಕೇರಳ. ಇದು ಎಲ್ಲದ? ಒಡಿಸ್ಸಾ. ಇದಕ್ಕೆ ಉಳಿತು ಉತ್ತರ ಅಂದ್ರೆ ಇದು ಒಂದೇ. ಇದು ಆನೆ ಅಲ್ಲದೆ ಮತ್ತೇನದವ? ಒಂದು ಕೊಂಬಿನ ಘೇಂಡಾಮೃಗ, ಒನ್ ಹಾರ್ನ್ಡ್ ರಿನೋಸಾರ್ಸ್, ಒಂದು ಕೊಂಬಿನ ಘೇಂಡಾಮೃಗಗಳು ಇಲ್ಲಿ ಅದಾವ. ಇದು ಹೇಳ್ಬೇಕು ನಾವು. ನೆಕ್ಸ್ಟ್, ಮೂರು ರಾಜ್ಯಗಳಲ್ಲಿ ಹಂಚಿಕೆಯಾಗಿರುವ ಆನೆಯ ಮೀಸಲು ಪ್ರದೇಶ ಯಾವುದು ಅಂತ ಕೇಳಾರ. ಹಿಂಗ ಮೂರು ರಾಜ್ಯಗಳಲ್ಲಿ ಹಂಚಿಕೆಯಾದಂಥ ಆನೆಯ ಮೀಸಲು ಪ್ರದೇಶ ಯಾವುದು? ಹಿಂಗ ಮೂರು ರಾಜ್ಯ ಕೇಳ ನಾವು. ಹಾಗಾದರೆ ಇಲ್ಲಿ ಯಾವುದು ಅಂದ್ರೆ ಕರ್ನಾಟಕ, ಇಲ್ಲಿ ಯಾವ ಕೇರಳ, ಇದು ಯಾವುದು ಅಂದ್ರೆ ತಮಿಳುನಾಡು, ಮಧ್ಯದಲ್ಲಿ ಬರೋದೇ ನೀಲಗಿರಿ. ಇಲ್ಲಿ ಪಘಟ್ಟ ಪೂಘಟ್ಟಗಳು ಸಂಧಿಸುತ್ತವೆ. ಈಸ್ಟರ್ನ್ ಘಾಟ್ಸ್ ವೆಸ್ಟರ್ನ್ ಘಾಟ್ಸ್ ಎರಡು ಕೊಲ್ಯಾಬ್ರೇಟ್ ಆಗ್ತವೆ. ಹಾಗಾಗಿ ಇದಕ್ಕೆ ಆನ್ಸರ್ ಯಾವ್ದು ಹೇಳಬೇಕು ಅಂದ್ರೆ ಇದು ನೀಲಗಿರಿ. ಇದು ಸಂಪೂರ್ಣವಾಗಿ ಯಾವ ರಾಜ್ಯದಾಗ ಅದ? ಕೇರಳದಾಗ ಅದ. ಇದು ಸಂಪೂರ್ಣವಾಗಿ ಎಲ್ಲದ? ಕರ್ನಾಟಕದೊಳಗೆ ಅದ. ಇದು ಸಂಪೂರ್ಣವಾಗಿ ಕರ್ನಾಟಕದಾಗ ಉತ್ತರ ಕನ್ನಡದಾಗ ಅದ. ಅಂದ್ರೆ ಇದಕ್ಕೆ ಆನ್ಸರ್ ಯಾವ್ದು ಬತ್ರಿ? ನೀಲಗಿರಿ ಒಂದೇ ಉಳಿತು. Next, Intanki elephant reserve. Intanki ಆನೆ ಮೀಸಲು ಪ್ರದೇಶ. ಆನೆ ಮೀಸಲು ಪ್ರದೇಶ ಎಲ್ಲಿದೆ ಅಂತ ಕೇಳ. ಈಗ ಕೇರಳದಾಗ ಏನೇನದಾವ ಅನ್ನೋದು ಎಷ್ಟು ತನನು ನೋಡಿದೀವ. ಇದು ಅಂತೂ ವರ್ಡ್ ಕೇಳಿಲ್ಲ ನಾವು. ಮೈಸೂರ್ದಾಗ ಮೈಸೂರ್ದದ, ಆಸಾಮದಾಗ ಕಾಜಿರಂಗದ, ಉಳಿತು ಯಾವುದು ಅಂದ್ರೆ ಕಿದು. ಹಾಗಾದ್ರೆ ನಾಗಾಲ್ಯಾಂಡದಲ್ಲಿ ಏನದಂದ್ರೆ ಇಂಟಾಂಕಿ ಆನೆ ಮೀಸಲು ಪ್ರದೇಶವಿದೆ. ಇದು ಹೇಳ್ಬೇಕು ನಾವು. ಅದಕ್ಕೆ ಹಿಂಗೆ ರೀತಿ ಮೊದಲೇ ನಾವು ಒಂದಿಷ್ಟು ಮ್ಯಾಪ್ಗಳನ್ನು ಅಬ್ಸರ್ವ್ ಮಾಡಿರ್ಬೇಕು. ಇಲ್ಲಿ ಅದ ನೋಡ್ರಿ ಇಂಟಾಂಕಿ, ಇದನ್ನು ಅಬ್ಸರ್ವ್ ಮಾಡ್ಕೊಂಡಿರ್ಬೇಕು. ನೆಕ್ಸ್ಟ್, ಕೊನೆಯ ಪ್ರಶ್ನೆ IAS ಕೇಳ್ಯಾರ ಸರ್, ಏನ್ರಿ ಆನೆ ಬಗ್ಗೆನೂ ಕೇಳ್ತಾರ ಮತ್ತೆ. ಯಾಕಂದ್ರೆ UPSC ಅನ್ನೋದು ಏನದಂದ್ರೆ ಇದಕ್ಕ ಸ್ವಲ್ಪ ವಿಶಾಲವಾದಂಥ ಜ್ಞಾನ ಇರಬೇಕಾಗತ್ತೆ. ಸ್ವಲ್ಪ ಎಲ್ಲ ಕಾನ್ಸಂಟ್ರೇಟ್ ಇವೆಲ್ಲ ಎದ್ರಾಗ ಬರ್ತಾವಂದ್ರೆ EVS subject base ಇಟ್ಕೊಂಡು ಕೇಳಿರ್ತಾರೆ ಅವ್ರು ಎನ್ವೈರ್ಮೆಂಟಲ್ ಸೈನ್ಸ್ದಾಗ. ಏನ ಈಗ ಸ್ಟಾರ್ಟಿಂಗ್ ಹೇಳಿ ನಾನು, ಆನೆಗಳು ತಂಡದಲ್ಲಿ ಅದರ ನಾಯಕತ್ವ ಯಾರು ವಹಿಸಿರ್ತಾರ ಅಂದ್ರೆ ಹೆಣ್ಣು ಆನೆನೇ ಮುಂದಿರ್ತದೆ, ಅದರದ ಟೀಮದ ಲೀಡರ್ ಅವರೇ ಅಂದಂಗ. ಇದು ಕರೆಕ್ಟ್ ಅದ ಒಂದನೇದು. ಆನೆಯ ಗರ್ಭಾವಧಿಯ ಕಾಲ 22 ತಿಂಗಳ, ಏನಾಗರೆ ಹೇಳಿನಿ, ಇದನ್ನು ಕರೆಕ್ಟ್ ಅದ. ಹಾಗಾದರೆ ಆನೆಗಳು ಸಾಮಾನ್ಯವಾಗಿ 40 ವರ್ಷಗಳ ಕಾಲ ಬದುಕುತ್ತವೆ, ತಪ್ಪ. 70 ವರ್ಷ ಬದುಕ್ತಾವ, ಇದು ಮೂರನೇ ತಪ್ಪಾಗಿದೆ. ಹಾಗಾದರೆ among the states in India the highest elephant population in Kerala, ತಪ್ಪ. ಆನೆಗಳು ಹೆಚ್ಚಿಗಿರೋದು ಕೇರಳ ಅಲ್ಲ, ಕರ್ನಾಟಕದೊಳಗದಾವ, ಇದನ್ನು ತಪ್ಪದ ಅಂದಕ್ರ ಈ ನಾಲ್ಕನೇ ಸ್ಟೇಟ್ಮೆಂಟ್ನು ತಪ್ಪದ. ಇದ್ರ ಬದಲಾಗಿ ಯಾವ್ದಂದ್ರ ಕರ್ನಾಟಕ 6 0 4 9 ಅದಾವ್ರಿ. ಇದಕ್ಕ ಸರಿಯಾದ ಉತ್ತರ 2020ರಾಗೆ IAS pass ಆಗಿಬಿಡ್ತಿತ್ತು ಸರ್. ಇದನ್ನು ಟಿಕ್ ಹಾಕಿ ಬರಬೇಕು. 1 ಮತ್ತು 2. ಎಲ್ಲರಿಗೂ ಧನ್ಯವಾದಗಳು.